ಧರ್ಮಸ್ಥಳದ ಬುರುಡೆ ಪ್ರಕರಣ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇಡೀ ದೇಶಾದ್ಯಂತ ಸಂಚಲನಕ್ಕೆ ಕಾರಣ ಆಗಿದ್ದಂತಹ ಒಂದು ಕೇಸ್ ಇದು. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಸಿಗ್ತಾ ಹೋಯಿತು. ಆದರೆ ಈಗ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ಇಡೀ ಕೇಸ್ಗೆ ಸಂಬಂಧಪಟ್ಟಂತೆ. SIT ತನಿಖೆ ನೋಡಿದ್ವಿ, ಕೆಲ ಸ್ಥಳಗಳಲ್ಲಿ ಅಸ್ಥಿಗಳು ಸಿಕ್ಕಿದ್ದನ್ನು ಕೂಡ ನೋಡಿದ್ವಿ. ಅದಾದ ಮೇಲೆ ಈ ಪ್ರಕರಣದ ಪಾತ್ರಧಾರಿ ಅಂತ ಕರೆಸಿಕೊಳ್ಳುವಂತಹ ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯ, ಆತನ ಹೇಳಿಕೆಗಳು, ಆತನ ಬಂಧನ, ಅದಾದ ಮೇಲೆ ಜಾಮೀನು ಸಿಕ್ತು, ಈಗ ಬಿಡುಗಡೆ ಆಗಿದ್ದಾನೆ. ಜೈಲಿಂದ ಬರ್ತಾ ಇದ್ದಂತೆ ಅವರ ಗ್ಯಾಂಗ್ನ ವಿರುದ್ಧವೇ ದೂರನ್ನ ಕೊಟ್ಟಿದ್ದಾನೆ ಚಿನ್ನಯ್ಯ. ತಾವೇ ಸಾಕಿದಂತಹ ಗಿಣಿ ಈಗ ಹದ್ದಾಗಿ ಕೂಗ್ತಾ ಇರೋದು ಯಾಕೆ? ಇದೇ mahesh shetty thimarodi ಅವರ ಮನೆಯಲ್ಲಿ ಆಶ್ರಯವನ್ನ ಪಡೆದುಕೊಂಡಿದ್ದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಆದ್ರೆ ಈಗ ಏಕಾಏಕಿ ಅವರ ವಿರುದ್ಧವೇ ಕಂಪ್ಲೇಂಟ್ ಕೊಡೋಕೆ ಕಾರಣ ಏನಿರಬಹುದು? ಇದರಿಂದ ಯಾರಾದರೂ ಇರಬಹುದಾ? ಯಾಕೆಂದ್ರೆ ನೋಡಿ, ಆತನ ಜಾಮೀನಿಗೆ ಲಾಸ್ಟ್ ಮಂತ್ ನವೆಂಬರಲ್ಲಿ ಅವರಿಗೆ ಜಾಮೀನು ಮಂಜೂರಾಗಿದ್ದು, ಒಂದು ತಿಂಗಳಾದ ಮೇಲೆ ಅವರು ಬಾಂಡ್ ಶ್ಯೂರಿಟಿ ಏನಿದೆ ಅದು 1 ಲಕ್ಷ ರೂಪಾಯಿ ಠೇವಣಿ, ಭದ್ರತಾ ಠೇವಣಿ ಇಟ್ಟು ಬಿಡುಗಡೆ ಆಗಿದ್ದು. ಅಂದರೆ ದುಡ್ಡನ್ನು ಹೊಂದಿಸ್ಲಿಕ್ಕೂ ಕೂಡ ಚಿನ್ನಯ್ಯ ಪರದಾಡ್ತಾ ಇದ್ದ. ಯಾರೂ ಬರಲಿಲ್ಲ, ತಿಮರೋಡಿನೂ ಬರಲಿಲ್ಲ, ಮಟ್ಟಣ್ಣವರು ಕೂಡ ಬರಲಿಲ್ಲ, ಸಮೀರು, ವಿಠಲ್ಗೌಡ, ಜಯಂತು ಯಾರು ಬರಲಿಲ್ಲ. ಏಕಾಂಗಿ ಆಗ್ಬಿಟ್ನ ಹಾಗಾದ್ರೆ ಚಿನ್ನಯ್ಯ? ಆ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿದ್ದಾನ? ಹಾಗಾದ್ರೆ ಮುಂದೆ ಏನಾಗ್ಬೋದು ಈ ಕೇಸು? ಕಾನೂನಾತ್ಮಕವಾಗಿ ಈ ಟಿ ಗ್ಯಾಂಗ್ ವಿರುದ್ಧ ಏನಾದರೂ ಕ್ರಮ ತೆಗೆದುಕೊಳ್ಳುವಂತ ಅವಕಾಶಗಳಿದಾವ? ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿದಾನೆ ಆತ. ಅಂದ್ರೆ ಆ ದೂರಲ್ಲಿ ಉಲ್ಲೇಖ ಮಾಡಿರೋದು, ನನಗೆ ಯಾವಾಗ ಬೇಕಾದ್ರೂ ಇವರು ಏನನ್ನ ಮಾಡಬಹುದು, ನನ್ನ ಜೀವಕ್ಕೆ ಅಪಾಯ ಇದೆ, ನನಗೇನಾದರೂ ಆದರೆ ಇವರೇ ಜವಾಬ್ದಾರಿ, ಈ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾನೆ. ಯಾಕೆ ಹೀಗಾಯಿತು? ಇದೆಲ್ಲದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗ್ತಾ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂತಹ ಕೇಶವ್ ಅವರು ಜಾಯ್ನ್ ಆಗಿದ್ದಾರೆ. ಕೇಶವ್ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ. ಹಿರಿಯ ವಕೀಲರಾಗಿರುವಂತಹ ಶಂಕರಪ್ಪ ಸರ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಶಂಕರಪ್ಪ ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, thank you.
ನಮಸ್ಕಾರ.
ಎಸ್ ಸರ್, ನಿಮ್ಮ ಹತ್ರ ಬರ್ತೀನಿ ಸರ್ ಆಮೇಲೆ. ಕೇಶವ್ ಅವರೇ, ಈಗ ಚಿನ್ನಯ್ಯ 5 ಜನರ ವಿರುದ್ಧ ದೂರನ್ನ ಕೊಟ್ಟಿದ್ದಾನೆ, ನನಗೆ ಜೀವ ಭಯ ಇದೆ, ನನಗೆ ಜೀವ ಬೆದರಿಕೆ ಹಾಕಬಹುದು ಇವರು ಅಂತ ಹೇಳಿ. ಈ ವಿಚಾರವನ್ನ ಕೇಳಿದಾಗ ತಮಗೆ ಶಾಕ್ ಆಯ್ತಾ, ಅಥವಾ ಎಲ್ಲೋ ಒಂದು ಕಡೆ ಕುತೂಹಲ ಇನ್ನೂ ಜಾಸ್ತಿ ಆಯ್ತಾ, ಖುಷಿ ಆಯ್ತಾ, ಅಥವಾ ಇಲ್ಲ ಇದು ಮುಂದೆ ಹೀಗೆ ಆಗುತ್ತೋ, ಹೀಗೆ ಆಗ್ಬೇಕಾಗಿತ್ತು, ಅದಾಗಿದೆ ಅಂತ ಅನಿಸ್ತಾ?
ಸರ್, ನಮಗೆ ಇದೆಲ್ಲ ಎಕ್ಸ್ಪೆಕ್ಟೆಡ್ ಸರ್. ಯಾಕೆಂತ ಹೇಳಿದ್ರೆ ಪ್ರಪ್ರಥಮವಾಗಿ ಅವರು ಇಲ್ಲಿ ಬಂದಾಗ ಬಹಳ ಸುಳ್ಳುಗಳ ಕಂತೆಗಳು ಇಲ್ಲಿ ಬರ್ತಾ ಇದ್ವು. ಬಹಳ ಅದನ್ನು ಹೈಲೈಟ್ ಮಾಡಿ ಅವನು ಇರ್ಲಿಲ್ಲ, ನೆರೆಯ ರಾಜ್ಯದಲ್ಲಿದ್ದ ಅವನನ್ನು ಕರ್ಕೊಂಡು ಬಂದ್ವಿ ಅಂತ ಹೇಳುವಂಥದ್ದು ಎಲ್ಲ ಪ್ರೆಸ್ ರಿಲೀಸ್ ಮಾಡಿ ಏನೆಲ್ಲ ವಕೀಲರುಗಳು ಕೊಟ್ಟದ್ದು.
ಓಕೆ. ಹ್ಮ್
ಆಮೇಲೆ ಅವರು SP ಆಫೀಸ್ಗೆ ಬಂದಂತದ್ದು, SP ಆಫೀಸ್ಗೆ ಬರುವಂತ ಸಂದರ್ಭದಲ್ಲಿ ಇಲ್ಲಿ SP ಅವರು ಹೇಳಿರುವಂತದ್ದು ಅವರನ್ನು ಬ್ರೈನ್ ಮ್ಯಾಪ್ ಮಾಡ್ಬೇಕು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಅವರನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ರು ಬಲಾತ್ಕಾರವಾಗಿ, ಇಲ್ಲಿ ಬಂದ ಮೇಲೆ ಯಾರ ಮನೆಗೆ ಹೋಗ್ತಿದ್ರು, ಆ ಮನೆಯಲ್ಲಿ ಏನು ಡ್ರಾಮಾ ನಡೀತಾ ಇತ್ತು, ಸ್ಕ್ರಿಪ್ಟ್ ಎಲ್ಲಿ ತಯಾರಾಗ್ತಿತ್ತು, ಎಲ್ಲವನ್ನು ನಾವು ಈ ಪ್ಯಾನೆಲ್ ನಲ್ಲಿ ಡಿಸ್ಕಸ್ ಮಾಡಿದೇವೆ ಸರ್.
ಹ್ಮ್ ಹ್ಮ್ ಹೌದು.
ಇದು ಎಲ್ಲವೂ ಎಕ್ಸ್ಪೆಕ್ಟೆಡ್. ಆಮೇಲೆ ಅವನಿಗೆ ಊಟ ಕೊಡುವಂತದ್ದು, ಅವನಿಗೆ ಬಹಳ ಬೇರೆ ಸಪರೇಟ್ ಆಗಿ ರಾಜ ಆತಿಥ್ಯ ಕೊಟ್ಟಂತದ್ದು, ಇದು ಎಷ್ಟು ಸಮಯ ಉಳಿತದೆ ಅಂತ ಹೇಳೋದ್ರ ಬಗ್ಗೆ ಕೂಡ ನಾವು ಮಾತಾಡ್ತಾ ಇದ್ದೇವೆ. ಬಹುಶಃ ಇದೆಲ್ಲ ಈಗ ನಿಜ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಅವನಿಗೆ ಬೆದರಿಸಿ, ಅವನು ಏನು ಹೇಳಿದ ಅಂತ ಹೇಳಿದ್ರೆ, ಪ್ರಥಮವಾಗಿ ಬರುವಾಗ ನನ್ನನ್ನು ಗನ್ ಪಾಯಿಂಟ್ ಅಲ್ಲಿ ಬೆದರಿಸಿ ಇಲ್ಲಿ ಹೆಣಗಳನ್ನು ಹೂತು ಹಾಕ್ತಿದ್ರು, ಆಮೇಲೆ ನನ್ನನ್ನು ಹೂಳದಿದ್ರೆ ನಿನ್ನನ್ನು ಕೊಲ್ತೇವೆ ಅಂತ ಹೇಳಿ ಬೆದರಿಕೆ ಹಾಕ್ತಿದ್ರು, ನಾನು ಈ ಊರನ್ನು ಬಿಟ್ಟು ಓಡಿ ಹೋದೆ, ರಾಜ್ಯದಲ್ಲಿ ಇದ್ದೆ, ಬೇರೆ ರಾಜ್ಯದಲ್ಲಿ ಇದ್ದೆ ಇತ್ಯಾದಿಗಳನ್ನು ಹೇಳ್ತಾ ಇರುವಾಗಲೇ ನಮಗೆ ಅದೊಂದು ಇದು ನಿಜವಾಗಿಯೂ ನಾಟಕವೇ ಅಂತ ಹೇಳಿ. ಅದೇ ನಾ ಹಿಂದೆ ಯಾರೋ ಇದ್ದಾರೆ, ಇದರ ಹಿಂದೆ ಷಡ್ಯಂತ್ರ ಇದೆ, ಇದರ ಹಿಂದೆ ಒಂದು ಗ್ಯಾಂಗ್ ಇದೆ ಅಂತ ಹೇಳುವಂತ ಅನುಮಾನವನ್ನು ನಾವು ಆಗ್ಲೇ ವ್ಯಕ್ತಪಡಿಸಿದ್ದೆವು.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಈಗ ಸತ್ಯ ಆಗ್ತಾ ಇದೆ. ಏನು ನಾವು ಎಣಿಸಿದೀವೋ, ಏನೆಲ್ಲ ಅವತ್ತು ಹೇಳಿದೆವೋ ಅದೆಲ್ಲ ಈಗ ಅವನ ಬಾಯಿಂದಲೇ ಬರ್ತಾ ಇದೆ. ನನಗೆ ಬೆದರಿಸಿದ್ದಾರೆ, ಆಮೇಲೆ ಸುಳ್ಳು ಹೇಳಿ ನನ್ನನ್ನು ಹೇಳಿರ್ಬೇಕು ಅಂತ ಹೇಳಿಸಿದ್ದಾರೆ, ಆಮೇಲೆ ನಾನು ನೆರೆ ರಾಜ್ಯದಲ್ಲಿ ಇರ್ಲಿಲ್ಲ ಅಂತ ಹೇಳುದನ್ನು ಅವನ ಹೆಂಡತಿ ಬಂದು ಹೇಳಿದ್ರು, ಅವನು ಉಜಿರೆಯಲ್ಲೇ ಇದ್ದ ಅಂತ ಹೇಳುವಂಥದ್ದು.
ಹ್ಮ್
ಇದನ್ನೆಲ್ಲ ನೋಡುವಾಗ ನಮಗೆ ಯಾವುದು ಆಶ್ಚರ್ಯ ಇಲ್ಲ ಸರ್. ಇದೆಲ್ಲ ಆಗುವಂಥದ್ದು.
ಹ್ಮ್ ಹ್ಮ್.
ಒಂದು ವೇಳೆ ಚಿನ್ನಯ್ಯ ನಾಳೆ ಜೈಲಿಂದ ಹೊರಗೆ ಬಂದು ಅವರಿಗೆ ಕೈಗೆ ಸಿಕ್ಕಿದ್ರೆ ಅವನಿಗೆ ಏನಾಗ್ತದೆ ಅಂತ ಹೇಳುವಂತ ಒಂದು ಭಯ ನಮ್ಮಲ್ಲಿದೆ. ಬಹುಶಃ ಯಾವುದಕ್ಕೂ ಹೇಸದಂತ ಒಂದು ಪಂಗಡ ಇದು ಗುಂಪು, ಅದು ಏನ್ ಮಾಡ್ತದೆ ಅಂತ ಹೇಳಿದ್ರೆ ನಾಳೆ ಚಿನ್ನಯ್ಯನ ಜೀವ ಯಾವ ರೀತಿ ಉಳಿತದ ಅಥವಾ ಏನಾಗ್ತದೆ, ಅವನಿಗೆ ಯಾವ ರೀತಿ ಎಲ್ಲಿದ್ದಾನೆ ಅವನೀಗ, ಅವನು ಯಾವ ರೀತಿಯ ಭಯದಲ್ಲಿದ್ದಾನೆ ಅಂತ ಹೇಳೋದು.
ಅಲ್ಲ, ಕೆಲವೊಬ್ಬರಿಗೆ ಶಾಕ್ ಆಗಿದೆ ಸರ್.
ಯಾಕೆಂದ್ರೆ
ಯಾಕಂತ ಹೇಳಿದ್ರೆ ಚಿನ್ನಯ್ಯ mahesh shetty thimarodi ಅವ್ರ ಮನೇಲೇ ಇದ್ದ, ಅಲ್ಲೇ ಮಲಗ್ತಿದ್ದ, ಅಲ್ಲೇ ಊಟ ಮಾಡ್ತಿದ್ದ, ಅಲ್ಲೇ ವಿಡಿಯೋಗಳು ಹೊರಗೆ ಬರ್ತಾ ಇತ್ತು. ಹಾಗಾಗಿ ಆಶ್ರಯ ಕೊಟ್ಟವ್ರಿಗೆ, ಅನ್ನ ಹಾಕದವ್ರಿಗೆ, ಸಹಾಯ ಮಾಡಿದಂತವ್ರ ವಿರುದ್ಧ ಆತನೇ ತಿರುಗಿ ಬೀಳಕ್ ಹೇಗೆ ಸಾಧ್ಯ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ಇದು ಏನು ಅಂತ ಹೇಳಿದ್ರೆ ಪಾಪ ಅವನೇನೋ ಕೂಲಿ ನಾಲಿ ಮಾಡ್ಕೊಂಡು ಬದುಕ್ತಾ ಇದ್ದ, ಅವನಿಗೇನೋ ಆಮಿಷ ಕೊಟ್ಟಿದ್ದಾರೆ, ಆಮೇಲೆ ಅವನನ್ನು ಬೇಕಾದ ರೀತಿಯಲ್ಲಿ ಬಳಸಿಕೊಂಡಿದ್ದಾರೆ.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಅವನೊಬ್ಬ ಬಹಳ ಮುಕ್ತ ಜೀವಿ ಅಂತ ಹೇಳುವಂಥದ್ದು. ಯಾಕಂದ್ರೆ ನಾವಿಲ್ಲಿ ಅವನನ್ನು ನೋಡಿರುವಂತದ್ದು, ಅವನು ಬದುಕಲಿಕ್ಕೋಸ್ಕರ ಹಲವಾರು ರೀತಿಯಲ್ಲಿ ಮಾಡ್ತಿದ್ದ, ಅವನನ್ನು ಯಾವ ರೀತಿಯಲ್ಲೂ ಉಪಯೋಗಿಸ್ಕೊಳ್ಬಹುದು ಅಂತ ಹೇಳುವಂಥದ್ದು ಆ ಗ್ಯಾಂಗಿಗೆ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅವನ ಮನೆಯಿಂದಲೇ ಬರ್ತಿದ್ರು, ಅಲ್ಲಿಂದಲೇ ಬರ್ತಿದ್ರು, ಅಲ್ಲೇ ಊಟ ರಾಜಾತಿಥ್ಯ ಅವ್ರಿಗೆ ಕೊಡ್ತಿದ್ರು, ಕುಡಿಲಿಕ್ಕೆ ತಿನ್ಲಿಕ್ಕೆಲ್ಲ ಕೊಡ್ತಾ ಇದ್ರು ಸರ್.
ಹ್ಮ್ ಹ್ಮ್
ಆದ್ರೆ ಈಗ ಅವನು ಎಲ್ಲಿ ಹೋಗಿದ್ದಾರೆ? ಮತ್ತೆ ಅವರ ಕೈಗೆ ಸಿಕ್ಕಿದ್ರೆ ನಮಗೆ ಒಳ್ಳೆ ಸುದ್ದಿ ಖಂಡಿತ ಬರುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗಿಯೂ ಇದು ಏನಾದ್ರೂ ಒಂದು ಹಾಗೆ ಇರುವಂತದ್ದು. ಈಗ ಪಾಪ ಅವನು ಎಲ್ಲಿದ್ದಾನೆ, ಅವನ ಸ್ಥಿತಿ ಏನು ಅಂತ ಹೇಳೋದ್ರ ಬಗ್ಗೆ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಖಂಡಿತವಾಗಿಯೂ ಮತ್ತೆ ಅವನು ಆ ಗ್ಯಾಂಗಿಗೆ ಸೇರ್ಕೊಂಡ್ರೆ ಅವನ ಜೀವಕ್ಕೆ ಅಪಾಯ ಇದೆ ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ sir.
ಹ್ಮ್. Yes sir, yes sir, ಬರ್ತೀನಿ ಸರ್ ನಿಮ್ಮ ಹತ್ರ. ಶಂಕರಪ್ಪ ಸರ್, ಈಗ ಈ ಚಿನ್ನಯ್ಯನ ಒಂದು ದೂರನ್ನು ಕೂಡ ತಾವು ಗಮನಿಸಿರ್ತೀರಿ ಸರ್, ಜೀವ ಬೆದರಿಕೆ ಇದೆ ಅಂತ ಕಂಪ್ಲೇಂಟ್ ಮಾಡಿದಾನೆ. ಹಾಗಾಗಿ ಇಡೀ ಧರ್ಮಸ್ಥಳದ ಕೇಸ್ಗೆ ಸಂಬಂಧಪಟ್ಟಂತೆನೆ ಇಡೀ ಕೇಸ್ಗೆ ಇದು ಟ್ವಿಸ್ಟ್ ಕೊಡುತ್ತಾ ಅಥವಾ ಕೇವಲ ಇದು ಜೀವ ಬೆದರಿಕೆ ಅಂತ ಪರಿಗಣನೆ ತೆಗೆದುಕೊಳ್ಬಹುದಾ ಅಂತ ಪೊಲೀಸರು ಹೇಗೆ?
ಈಗ ಈ ಧರ್ಮಸ್ಥಳದ ಬುರುಡೆ ಕೇಸನ್ನ ತನಿಖೆ ಮಾಡ್ತಾ ಇರ್ತಕ್ಕಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಮಹಂತಿಯವರು
ಹ್ಮ್
ಹೋದ್ರಿಂದ ಇದಕ್ಕೊಂದು ಕೊನೆ ಆಗ್ತದೆ.
ಓಕೆ.
ಯಾಕಂದ್ರೆ ಅನೇಕ ಆರೋಪಗಳು, ಪ್ರತ್ಯಾರೋಪಗಳು, ಸುಳ್ಳುಗಳು ಮತ್ತು ಏನೇನೋ ಬಂದು ಹೋದವು ಇದರಲ್ಲಿ.
ಹ್ಮ್
ದುರಂತ ಅಂದ್ರೆ ಆ ಜಿಲ್ಲೆಯ ಯಾವುದೇ MLAಗಳು ಮತ್ತು MPಗಳು ನೀವು ಗಮನಿಸಬೇಕು, ಬಹಳ ಗಂಭೀರವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ, ಯಾರೂ ಸಹ ಈ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ.
yes sir. ಹ್ಮ್
ಅವರ ವಿರುದ್ಧವಾಗ್ಲಿ ಅವರ ಪರವಾಗ್ಲಿ,
ಹ್ಮ್
ಯಾರ ವಿರುದ್ಧ ಆಗ್ಲಿ ಯಾರ ಪರವಾಗ್ಲಿ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ.
ಹ್ಮ್
ಸೊ ಈ ಮೊದಲೇ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಹ್ಮ್
ಯಾಕಂದ್ರೆ ಸರಿಯಾದ ಸಾಕ್ಷ್ಯಾಧಾರಗಳು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅನಗತ್ಯವಾಗಿ ಮೀಡಿಯಾದಲ್ಲೇ ಹೈಪ್ ಕೊಟ್ಟು ಈ ವಿಚಾರವನ್ನ ರಾಷ್ಟ್ರೀಯ ಸುದ್ದಿಯನ್ನಾಗಿ ಮಾಡ್ಬಿಟ್ರೇನೋ ಅಂತಕ್ಕಂಥದ್ದು ನಾವೆಲ್ಲರೂ ಸಹ ಪ್ರಸ್ತಾಪ ಚರ್ಚೆ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಓ ಹ್ಮ್
ಈ ಹಿಂದೆ ಒಂದು ಮೀಡಿಯಾದಲ್ಲೂ ಸಹ ಈ ವಿಚಾರವನ್ನು ಹೇಳಿದ್ದೆ.
ಹ್ಮ್
ಯಾಕಂದ್ರೆ ಯಾವುದೀಗ ಕೊಟ್ಟಿರ್ತಕ್ಕಂಥ ದೂರು ಇದನ್ನು ಸಹ ನಿಜವಾದ ದೂರು ಅಥವಾ ಸುಳ್ಳು ದೂರು ಅಂತನೂ ಅಷ್ಟು ಸುಲಭವಾಗಿ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಓಕೆ.
ಇದರಿಂದಲೂ ಏನೋ ಒಂದು ಷಡ್ಯಂತ್ರಗಳು ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇದನ್ನ ಒಂದು ಸಲ ಅಲ್ಲ ದೂರು, ಒಂದ್ಸಲಿ ತನಗೆ ಅನೇಕ ಜನ ಸಾಯಿಸಿದ್ದೀನಿ ಅಂತ ಹೇಳ್ತಾರೆ, ಜನ ಸತ್ತಿದ್ದಾರೆ ಅಂತ ಹೇಳ್ತಾರೆ, ಶವಗಳನ್ನು ಊತಿದ್ದೀನಿ ಅಂತ ಹೇಳ್ತಾರೆ, ಮತ್ತೆ ಅದರಿಂದ ಉಲ್ಟಾ ಹೊಡಿತಾರೆ, ಮತ್ತೆ ಇನ್ನೊಂದ್ಸಲ ದೂರು ಕೊಡ್ತಾನೆ, ಮತ್ತೆ ಇವರು ಬಾರಣ ವಿರುದ್ಧನೇ ಇವತ್ತೊಂದ್ ದಿವಸ ದೂರು ಕೊಟ್ಟಾರೆ, ಇದನ್ನ ಮತ್ತೆ ಉಲ್ಟಾ ಯೂಟರ್ನ್ ತಗೊಳ್ಳೋದಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ.
ಹ್ಮ್ ಕರೆಕ್ಟ್.
ಯಾಕಂದ್ರೆ ಸಂದರ್ಭಗಳು ಯಾವ ಸಂದರ್ಭ ಏನೇನ್ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರವಾಗಿ ಇದನ್ನ ಈ ತನಿಖೆಗೆ ಏನು ಒಳಪಡಿಸಿದ್ದಾರೆ, ತನಿಖೆಯ ಆಧಾರದ ಮೇಲೆ ಏನು ವರದಿ ಬರ್ತದೆ, ಅಂತಿಮವಾಗಿ ಕೋರ್ಟ್ಗಳು ಆ ನಿಟ್ಟಿನಲ್ಲಿ ತೀರ್ಮಾನ ತೆಗೆದುಕೊಳ್ತವೆ.
ಹ್ಮ್ ಹಾಂ ಕರೆಕ್ಟ್.
ಆ ವರದಿ ಬರೋವರೆಗೂ ನಾವೆಲ್ಲರೂ ಸುಮ್ಮನೆ ಇರುವುದು ಸೂಕ್ತ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಕರೆಕ್ಟ್ ಕರೆಕ್ಟ್.
ಯಾಕಂದ್ರೆ ಅನಗತ್ಯವಾಗಿ ಇದನ್ನ ಅನಗತ್ಯ ದೇವಸ್ಥಾನದ ಹೆಸರು ಅನಗತ್ಯವಾಗಿ ಕೆಡ್ತದೆ, ಒಂದಷ್ಟು ವ್ಯಕ್ತಿಗಳ ತೇಜೋವಧೆ ಆಗ್ತದೆ, ಒಂದಷ್ಟು ಜನಕ್ಕೆ ತೊಂದರೆ ಆಗ್ತದೆ, ಆಮೇಲೆ ರಾಜಕೀಯವಾಗಿ ಎಷ್ಟೋ ಜನ ಮಜಲುಗಳು ಪಡ್ಕೊತಾ ಇದ್ದಾವೆ ಇವು, ಯಾರ್ಯಾರೋ ಯಾವ್ದೋ ರೀತಿಯಲ್ಲಿ ಬೆಲೆ ಬೇಯಿಸ್ಕೊಳ್ತಕ್ಕಂಥ ವಿಧಾನಗಳು, ಇವೆಲ್ಲನೂ ಸಹ ಜನರ ನಿಜವಾಗ್ಲೂ ಸ್ವಾಸ್ಥ್ಯವನ್ನು ಕದಡುವಂತಹ ಕೆಲಸಗಳು ಇವೆಲ್ಲ, ಶಾಂತಿ ಮತ್ತು ಸುವ್ಯವಸ್ಥೆಗೆ ಧಕ್ಕೆ ತರುವಂತ ವಿಚಾರಗಳು.
ಹೌದು. ಹ್ಮ್ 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 ಹೌದು.
ಯಾವುದೋ ಒಂದು ವಿಚಾರಕ್ಕೆ ಒಂದು ಏನೋ ಒಂದು ಕಂಪ್ಲೇಂಟ್ ಬಂದಂತ ಸಂದರ್ಭದಲ್ಲಿ ಅದ್ರ ಬಗ್ಗೆ ತನಿಖೆ ನಡೆಸ್ತಾರೆ, ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆ ಅದು ಸೂಕ್ತವಾದ ಕ್ರಮವನ್ನು ಕೈಗೊಂಡ ಕ್ರಮ. ಇದು ನ್ಯಾಚುರಲ್ ಪ್ರೋಸೆಸ್. ಇದು ಇದೇನು ವಿಶೇಷ.
ಕರೆಕ್ಟ್. ಬಟ್ ಸರ್ ಇನ್ನೊಂದು.